ಕ್ರಿಸ್ಮಸ್ ಹಬ್ಬದ ಸಂಭ್ರಮದ ಜೊತೆಗೆ ಆತಂಕನೂ ಕಾಡ್ತಾ ಇದೆ. ಕ್ರಿಸ್ತ ತನ್ನ ಬಾಲ್ಯ ಕಳೆದ ನಾಡಲ್ಲಿ ಕ್ರೈಸ್ತರಿಗೆ ಕಂಟಕ. ಇಸ್ಲಾಂ ರ್ಯಾಡಿಕಲೈಸೇಷನ್ನಿಂದ ಕಂಗಾಲಾಗಿದ್ಯಾ ನಜರೇತ್? ಕ್ರಿಸ್ತ ಬೆಳೆದ ನಾಡಲ್ಲೇ ಮುಸ್ಲಿಮರು ಬಹುಸಂಖ್ಯಾತರು. ನಜರೇತ್ ಕೇವಲ ಒಂದು ಕೇಸ್ ಸ್ಟಡಿ ಅಷ್ಟೇ. ಯುರೋಪಿನಾದ್ಯಂತ ಇದೇ ರೀತಿ ಈಗ ನಡೀತಾ ಇದೆ. ನಮಸ್ಕಾರ, ನಾನು ಕವನ ಕಾಂತಾವರ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡೋದಕ್ಕೂ ಮೊದಲೇ ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಕ್ರಿಸ್ಮಸ್ ಹಬ್ಬ ಹತ್ರ ಬರ್ತಾ ಇದೆ. ಕ್ರಿಸ್ಮಸ್ ಜೊತೆಗೆ ಆತಂಕನೂ ಹೆಚ್ಚಾಗ್ತಾ ಇದೆ. ಯಾಕಿದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆಯಷ್ಟೇ ಜರ್ಮನಿಯಲ್ಲಿ ಕ್ರಿಶ್ಚಿಯನ್ನರು ಕ್ರಿಸ್ಮಸ್ ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಕೆಲವೊಂದಿಷ್ಟು ಮುಸ್ಲಿಮರು ಪ್ಯಾಲೆಸ್ಟೀನ್ ಫ್ಲಾಗ್ ಅನ್ನ ಹಿಡ್ಕೊಂಡು ಆತಂಕವನ್ನ ಸೃಷ್ಟಿಸಿದ್ರು. ಅದಕ್ಕೂ ಮೊದಲು ಜರ್ಮನಿಯ ಕ್ರಿಸ್ಮಸ್ ಮಾರ್ಕೆಟ್ನಲ್ಲಿ ಟೆರರ್ ಅಟ್ಯಾಕ್ ಆಗಿತ್ತು. ಈ ಅಟ್ಯಾಕ್ನಲ್ಲಿ ಕೆಲವೊಂದಿಷ್ಟು ಕ್ರಿಶ್ಚಿಯನ್ನರು ಸಾವನ್ನಪ್ಪಿದ್ರು, ಮಕ್ಕಳಿಗೆಲ್ಲ ಗಾಯಗಳಾಗಿತ್ತು. ಇದು ಜರ್ಮನಿಯ ಪರಿಸ್ಥಿತಿ ಆದ್ರೆ, ಲಂಡನ್ನಲ್ಲಿ ಕೆಲ ಮುಸ್ಲಿಮರು ಪ್ಯಾಲೆಸ್ಟೀನ್ನ ಫ್ಲಾಗ್ ಅನ್ನ ಹಿಡ್ಕೊಂಡು ಬೈಕ್ ರ್ಯಾಲಿ ಮಾಡಿದ್ರು. ಈ ರೀತಿಯೆಲ್ಲ ಮಾಡೋದ್ರ ಮೂಲಕವಾಗಿ ಒಂದು ರೀತಿ ಆತಂಕವನ್ನ ಸೃಷ್ಟಿಸ್ತಾ ಇದ್ದಾರೆ. ಸೊ ಸಂಭ್ರಮದ ಮಧ್ಯೆ ಆತಂಕನೂ ಕಾಡ್ತಾ ಇದೆ. ಬಟ್ ಈಗ ನಾನು ಹೇಳೋದಕ್ಕೆ ಬಂದಿರೋದು ಈ ವಿಚಾರಗಳನ್ನಲ್ಲ, ಇದಕ್ಕಿಂತಲೂ ಆತಂಕಕಾರಿಯಾಗಿರುವಂತಹ ಒಂದು ವಿಚಾರ ಇದೆ. ನಜರೆತ್ ಅನ್ನುವಂತಹ ಒಂದು ಊರಿನ ಹೆಸರು ಕೇಳಿದ್ದೀರಾ? ಇದು ಜೀಸಸ್ ಕ್ರೈಸ್ಟ್ ಅಂದ್ರೆ ಕ್ರಿಸ್ತ ತನ್ನ ಬಾಲ್ಯದ ಜೀವನವನ್ನ ಕಳೆದಂತಹ ಊರು. ಒಂದು ಕಾಲದಲ್ಲಿ ಕ್ರಿಸ್ತನ ಊರಾಗಿದ್ದಂತಹ ಇದು ಈಗ ತನ್ನ ಸ್ವರೂಪವನ್ನೇ, ತನ್ನ ಧರ್ಮವನ್ನೇ ಕಳೆದುಕೊಳ್ಳುವ ಮಟ್ಟಕ್ಕೆ ಬಂದು ನಿಂತಿದೆ. ಅಷ್ಟಕ್ಕೂ ನಜರೆತ್ನಲ್ಲಿ ಏನಾಗ್ತಾ ಇದೆ ಈ ವಿಚಾರವನ್ನ ಹೇಳ್ತೀನಿ ಕೇಳಿ. ಒಬ್ಬ ಯೂಟ್ಯೂಬರ್ ನಜರೆತ್ಗೆ ಹೋಗಿ ಅಲ್ಲಿರುವಂತಹ ಜನಗಳನ್ನ ಮಾತಾಡಿಸ್ತಾ ಕೆಲವೊಂದಿಷ್ಟು ಆತಂಕಕಾರಿ, ಆಘಾತಕಾರಿ ವಿಚಾರಗಳನ್ನ ಆತ ನಮ್ಮ ಮುಂದಿಟ್ಟಿದ್ದಾನೆ. ಈ ಯೂಟ್ಯೂಬರ್ ಅಲ್ಲಿರುವಂತಹ ಜನಗಳ ಹತ್ರ ಮಾತಾಡಿಸ್ತಾ ಹೋಗ್ತಾನೆ. ಆಗ ಅಲ್ಲಿನ ಕ್ರಿಶ್ಚಿಯನ್ನರು ಏನ್ ಹೇಳ್ತಾರಂದ್ರೆ, ಮುಸ್ಲಿಮರು ನಮ್ಮೂರಿಗೆ ಬಂದ್ರು, ನಮ್ಮ ಡೆಮೋಕ್ರಸಿಯನ್ನೇ ಯೂಸ್ ಮಾಡ್ಕೊಂಡ್ರು, ಈಗ ನಮ್ಮ ಡೆಮೋಕ್ರಸಿ ಯೂಸ್ ಮಾಡ್ಕೊಂಡು ನಮ್ಮನ್ನೇ ಇಲ್ಲಿಂದ ಹೊರಗಡ್ತಾರೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಇನ್ನು ಕೆಲ ಕ್ರಿಶ್ಚಿಯನ್ನರು ಏನ್ ಹೇಳ್ತಾರೆ ಗೊತ್ತಾ? ಒಂದು ಕಾಲದಲ್ಲಿ ಕ್ರಿಶ್ಚಿಯನ್ನರಾಗಿದ್ದವರು ಈಗ ಈ ನಜರೇತ್ನಲ್ಲಿ ಮುಸ್ಲಿಮರಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ ಅಂತ ಆತಂಕ ವ್ಯಕ್ತಪಡಿಸ್ತಾರೆ. ಇನ್ನು ಕೆಲವರು ಏನ್ ಹೇಳ್ತಿದ್ದಾರೆ ಗೊತ್ತಾ? ಕ್ರಿಶ್ಚಿಯನ್ನರು ನಜರೇತನ್ನ ಬಿಟ್ಟು ಇಸ್ರೇಲ್ನ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾ ಇದ್ದಾರೆ, ಅವ್ರು ಹೆದರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಆಘಾತಕಾರಿ ವಿಚಾರಗಳನ್ನ ಅವ್ರು ಹೇಳ್ತಾರೆ. ನಜರೇತ್ನಲ್ಲಿ ಮುಸ್ಲಿಂ ಮಾಫಿಯಾ ಇದೆ ಅಂತೆ. ಈ ಮುಸ್ಲಿಂ ಮಾಫಿಯಾ ಕ್ರಿಶ್ಚಿಯನ್ ಶಾಪ್ ಕೀಪರ್ಗಳನ್ನ ನಡಗಿಸ್ತಾ ಇದೆಯಂತೆ. ಈಗಂತೂ ನಜರೇತ್ ಕಸದ ರಾಶಿಯಿಂದ ತುಂಬಿ ಹೋಗಿದೆಯಂತೆ. ಅಲ್ಲಿನ ಮುಸ್ಲಿಮರು ಕೈಯಲ್ಲಿ ಗನ್ ಹಿಡ್ಕೊಂಡು ತಿರ್ಗಾಡೋದು ಈಗ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆಯಂತೆ.
ಈ ಎಲ್ಲ ಆತಂಕಗಳನ್ನ ಅಲ್ಲಿನ ಕ್ರಿಶ್ಚಿಯನ್ನರೇ ಹೇಳ್ತಾ ಇದ್ದಾರೆ.
It is very difficult for us to live in Nazareth.
I've heard that some shop owners have to pay a mafia.
Uh, uh, yes, of course.
Not speak. What would happen to them if they spoke out?
Shooting up the place, to bomb the place. You don't know.
I have never seen it like this before. I'm actually kind of shocked. I was here a, a year ago. It was not like this.
ಕ್ರಿಸ್ತನು ಬಾಲ್ಯವನ್ನ ಕಳೆದಂತಹ ನಜರೇತ್ನಲ್ಲಿ ಯಾಕೆ ಹೀಗಾಗ್ತಾ ಇದೆ ಅಂತ ನಾವು ಯೋಚನೆ ಮಾಡಿದ್ರೆ ಇದಕ್ಕೆಲ್ಲ ಕಾರಣ ಇಸ್ಲಾಂ ರ್ಯಾಡಿಕಲಿಸಂ, ನಜರೇತ್ನಲ್ಲಿ ಹೆಚ್ಚಾಗ್ತಾ ಇರುವಂತಹ ಮುಸ್ಲಿಮರ ಜನಸಂಖ್ಯೆ. ಹಾಗಾದ್ರೆ ಮುಸ್ಲಿಮರ ಜನಸಂಖ್ಯೆ ನಜರೇತ್ನಲ್ಲಿ ಹೆಚ್ಚಾಗುವುದಕ್ಕೆ ಕಾರಣ ಏನು? ನಜರೇತ್ ಅನ್ನುವಂಥದ್ದು ಇಸ್ರೇಲ್ನ ಯಾವ ಭಾಗದಲ್ಲಿದೆ? ಇದೆಲ್ಲವನ್ನ ಹೇಳ್ತೀನಿ ಕೇಳಿ. ನಜರೇತ್ ಅನ್ನುವಂಥದ್ದು ಇಸ್ರೇಲ್ನ ನಾರ್ತನ್ ಪಾರ್ಟ್ನಲ್ಲಿದೆ. ಇಲ್ಲಿ ಅರಬ್ಬರ ಇನ್ಫ್ಲೂಯೆನ್ಸ್ ತುಂಬಾನೇ ಹೆಚ್ಚು. ಇಲ್ಲಿ ಪ್ಯಾಲೆಸ್ತೀನರು ಅಂದ್ರೆ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರ ಜನಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿನ ಯಹೂದಿಗಳು ಇಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಸ್ರೇಲ್ ಪ್ಯಾಲೆಸ್ತೀನ್ನ ಮೇಲೆ ಯುದ್ಧವನ್ನ ಮಾಡಿ ತನ್ನ ತೆಕ್ಕೆಗೆ ತೆಗೆದುಕೊಳ್ತು. ಆವಾಗಿಂದ ಇಸ್ರೇಲ್ನಲ್ಲಿ ಈ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಸೊ ನಜರೇತ್ನಲ್ಲಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂದ್ರೆ ಇಲ್ಲಿನವರೆಗೆ ಜನಸಂಖ್ಯೆಯಲ್ಲಿ, ಅದು ಕೂಡ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರ ಜನಸಂಖ್ಯೆಯಲ್ಲಿ ಹೇಗೆ ವ್ಯಾಪಕವಾದ ಬದಲಾವಣೆ ಆಗ್ತಾ ಹೋಯ್ತು ಅನ್ನೋದನ್ನ ಹೇಳ್ತೀನಿ. ಈಗ ಇಸ್ರೇಲ್ನಲ್ಲಿರುವಂತಹ ಒಟ್ಟು ಜನಸಂಖ್ಯೆ ಸುಮಾರು ತೊಂಬತ್ತ ಒಂಬತ್ತು ಲಕ್ಷ. ಎರಡು ಸಾವಿರದ ಐದರಲ್ಲಿ ಇಸ್ರೇಲ್ನಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ಲಕ್ಷ ಜನಸಂಖ್ಯೆ ಇತ್ತು. ಎರಡು ಸಾವಿರದ ಐದರಲ್ಲಿ ಇಸ್ರೇಲ್ನ ಒಟ್ಟು ಜನಸಂಖ್ಯೆ ಅರವತ್ತ ಒಂಬತ್ತು ಪಾಯಿಂಟ್ ಮೂರು ಲಕ್ಷ. ಇಸ್ರೇಲ್ನ ಒಂದು ಭಾಗವಾಗಿರುವ ನಜರೇತ್ನಲ್ಲಿ ಎರಡು ಸಾವಿರದ ಐದರಲ್ಲಿ ಅಲ್ಲಿನ ಒಟ್ಟು ಜನಸಂಖ್ಯೆ ಅರವತ್ನಾಲ್ಕು ಸಾವಿರ. ಇದರಲ್ಲಿ ಅರವತ್ನಾಲ್ಕು ಪರ್ಸೆಂಟ್ ಮುಸ್ಲಿಮರಿದ್ರು, ಮೂವತ್ತೈದು ಪರ್ಸೆಂಟ್ ಕ್ರಿಶ್ಚಿಯನ್ನರಿದ್ರು. ಅದೇ ಎರಡು ಸಾವಿರದ ಹತ್ತಕ್ಕೆ ಬರುವಾಗ ನಜರೇತ್ನ ಒಟ್ಟು ಜನಸಂಖ್ಯೆ ಎಪ್ಪತ್ತೆರಡು ಸಾವಿರದ ಐನೂರು. ಅದರಲ್ಲಿ ಅರವತ್ತೆಂಟು ಪರ್ಸೆಂಟ್ ಮುಸ್ಲಿಮರು, ಮೂವತ್ತೊಂದು ಪರ್ಸೆಂಟ್ ಕ್ರಿಶ್ಚಿಯನ್ನರು. ಎರಡು ಸಾವಿರದ ಹದಿನೈದರಲ್ಲಿ ಒಟ್ಟು ಜನಸಂಖ್ಯೆ ಎಪ್ಪತ್ತೈದು ಸಾವಿರದ ಏಳ್ನೂರು. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಮುಸ್ಲಿಮರು, ಇಪ್ಪತ್ತ ಒಂಬತ್ತು ಪರ್ಸೆಂಟ್ ಕ್ರಿಶ್ಚಿಯನ್ನರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಒಟ್ಟು ಜನಸಂಖ್ಯೆ ಎಪ್ಪತ್ತ ಏಳು ಸಾವಿರದ ಐನೂರು. ಅದರಲ್ಲಿ ಮುಸ್ಲಿಮರು ಎಪ್ಪತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್, ಕ್ರಿಶ್ಚಿಯನ್ನರು ಇಪ್ಪತ್ತ ಎಂಟು ಪರ್ಸೆಂಟ್. ಅದೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಈಗ ನಜರೆತ್ನ ಒಟ್ಟು ಜನಸಂಖ್ಯೆ ಎಂಬತ್ತು ಸಾವಿರದ ಏಳ್ನೂರು. ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮುಸ್ಲಿಮರು, ಕೇವಲ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಕ್ರಿಶ್ಚಿಯನ್ನರು. ಯಹೂದಿಗಳ ಜನಸಂಖ್ಯೆ ಝೀರೋ ಪಾಯಿಂಟ್ ಐದು ಪರ್ಸೆಂಟ್ಗಿಂತಲೂ ಕಡಿಮೆ. ನೋಡಿದ್ರಲ್ವಾ, ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ನಜರೇತ್ನಲ್ಲಿ ಹೇಗೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರ ಜನಸಂಖ್ಯೆಯಲ್ಲಿ ಬದಲಾವಣೆ ಆಗ್ತಾ ಹೋಯಿತು, ಮುಸ್ಲಿಮರ ಸಂಖ್ಯೆ ಹೇಗೆ ಹೆಚ್ಚಾಗ್ತಾ ಹೋಯಿತು, ಕ್ರಿಶ್ಚಿಯನ್ನರ ಸಂಖ್ಯೆ ಯಾವ ರೀತಿಯಾಗಿ ಕಡಿಮೆ ಆಗ್ತಾ ಹೋಯಿತು ಅನ್ನೋದನ್ನ. ಇದು ಈಗಿನ ಪರಿಸ್ಥಿತಿ. ಆದ್ರೆ ಕ್ರಿಸ್ತ ಹುಟ್ಟಿದಂತಹ ಸಮಯದಲ್ಲಿ ನಜರೇತ್ ಹೇಗಿತ್ತು ಅದನ್ನ ಹೇಳ್ತೀನಿ. ನಜರೇತ್ ಅನ್ನೋದು ಒಂದು ಸಣ್ಣ ಗ್ರಾಮವಾಗಿತ್ತು. ಗುಡ್ಡಗಾಡು ಪ್ರದೇಶದಲ್ಲಿ ಅಲ್ಲಿ ಜನರು ವಾಸ ಮಾಡ್ತಾ ಇದ್ರು. ಜನರೆಲ್ಲ ಕೃಷಿಯನ್ನೇ ಅವಲಂಬಿಸಿದ್ರು. ಇಲ್ಲಿ ಜೀಸಸ್ ಕ್ರೈಸ್ಟ್ ತನ್ನ ಬಾಲ್ಯವನ್ನ ಕಳೆದಿದ್ರು ಅಂತ ಅನೇಕರು ಹೇಳ್ತಾರೆ. ಆಗ ಈ ನಜರೇತ್ ರೋಮ್ನ ಭಾಗವಾಗಿತ್ತು. ಈಗ ಸಿರಿಯಾದ ಸುತ್ತಮುತ್ತಲಿನ ಪ್ರದೇಶ ಅಂತ ಹೇಳ್ಬೋದು. ಆ ಸಮಯದಲ್ಲಿ ನಜರೇತ್ನಲ್ಲಿ ಇದ್ದವರೆಲ್ಲರೂ ಯಹೂದಿಗಳು. ಕ್ರಿಸ್ತರು ಹುಟ್ಟಿ ಆದ ಮೇಲೆ ಅವರಿಂದ ಆಕರ್ಷಿತರಾಗಿ ಅನೇಕರು ಕ್ರೈಸ್ತ ಧರ್ಮವನ್ನ ಸೇರ್ಕೊಂಡ್ರು. ಆಗ ಕ್ರಿಶ್ಚಿಯನ್ ಜನಸಂಖ್ಯೆ ನಿಧಾನವಾಗಿ ಏರಿಕೆ ಆಗ್ತಾ ಹೋಯ್ತು. ಯಹೂದಿಗಳ ಜನಸಂಖ್ಯೆಯಲ್ಲಿ ಇಳಿಕೆ ಕಂಡು ಬರೋದಕ್ಕೆ ಪ್ರಾರಂಭ ಆಯಿತು. ಏಳನೇ ಶತಮಾನದಲ್ಲಿ ರಶೀದುನ್ ಅನ್ನುವಂತಹ ಒಬ್ಬ ಮುಸ್ಲಿಂ ದಾಳಿಕೋರ ನಜರತ್ನ ಮೇಲೆ ಆಕ್ರಮಣ ಮಾಡ್ತಾನೆ, ತನ್ನ ವಶಪಡಿಸಿಕೊಳ್ತಾನೆ. ಆ ಸಂದರ್ಭದಲ್ಲಿ ಅಲ್ಲಿ ಕ್ರಿಶ್ಚಿಯನ್ನರು ಬಹುಸಂಖ್ಯಾತರಾಗಿದ್ರು. ನಜರೇತ್ನಲ್ಲಿ ಈತ ಬಂದು ಆಳ್ವಿಕೆ ಮಾಡಿ ಆದ್ಮೇಲೂ ಕೂಡ ಇತ್ತೀಚಿನವರೆಗೆ ಅಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಕಂಡು ಬಂದಿರಲಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಆರಾಮಾಗೇ ಇದ್ರು. ಬಟ್ ಇತ್ತೀಚೆಗೆ ಇಸ್ಲಾಂ ರ್ಯಾಡಿಕಲೈಸೇಷನ್ನಿಂದಾಗಿ ಅಲ್ಲಿ ಮುಸ್ಲಿಮರು ಕ್ರಿಶ್ಚಿಯನ್ನರನ್ನ ಬಲವಂತವಾಗಿ ಮತಾಂತರ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲಿನ ಚರ್ಚ್ಗಳು ಹೋಗಿ ಮಸೀದಿಗಳು ನಿಧಾನವಾಗಿ ನಿರ್ಮಾಣ ಆಗ್ತಾ ಹೋಯಿತು. ಇದನ್ನೆಲ್ಲ ನೋಡಿದಂತಹ ಕ್ರಿಶ್ಚಿಯನ್ನರು ನಜರೆತ್ತನ್ನ ಬಿಟ್ಟು ಇಸ್ರೇಲ್ನ ಬೇರೆ ಭಾಗಗಳಿಗೆ ಪಲಾಯನ ಮಾಡಿದ್ರು. ಸೊ ಈಗ ನಜರೆತ್ನಲ್ಲಿ ಈ ರೀತಿ ಆಗ್ತಾ ಇದೆ. ಈಗ ಏನಾಗ್ತಾ ಇದೆ ಅನ್ನೋದನ್ನೇ ಆ ಯೂಟ್ಯೂಬರ್ ತನ್ನ ವಿಡಿಯೋದ ಮೂಲಕವಾಗಿ ತೋರಿಸಿದ್ದು. ನಜರೇತ್ ಕೇವಲ ಒಂದು ಕೇಸ್ ಸ್ಟಡಿ ಅಷ್ಟೇ. ಯುರೋಪ್ನಾದ್ಯಂತ ಈ ರೀತಿ ಆಗ್ತಾ ಇರೋದನ್ನ ನಾವು ನೋಡ್ತಾನೆ ಇದ್ದೀವಿ. ಯುರೋಪ್ನಲ್ಲಿ ಮಾತ್ರ ಯಾಕೆ, ಭಾರತದಲ್ಲೂ ಕೆಲವು ಊರುಗಳಲ್ಲಿ, ಪಟ್ಟಣಗಳಲ್ಲಿ, ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಇದೇ ರೀತಿ ಆಗ್ತಾ ಇರುವಂತಹ ಕೆಲವೊಂದಿಷ್ಟು ವರದಿಗಳಿದೆ ಅಷ್ಟೇ, ಇನ್ನೇನು ಹೇಳಲ್ಲ.